ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಸಚಿನ್ ಕಾರ್ಬಾರಿ. ಹ್ಮ್, ನಮ್ಮ ಕೆ ಎದವರು ಈಗ ಪೊಲೀಸ್ ಎಕ್ಸಾಮ್ನು ನಡೆಸ್ತಾರೆ ಅಂತ ಸುದ್ದಿ ಇದೆ. ಸೊ ಅದಕ್ಕಾಗಿ ಕೆ ಎ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ, ಅದರಲ್ಲಿ ಯಾವ ಟೈಪ್ ಕ್ವಶನ್ಸ್ ಜಾಸ್ತಿ ಕೇಳ್ತಾರೆ ಅನ್ನೋದನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿದ್ದೆ. ಅದಕ್ಕೆ ಸ್ಟೂಡೆಂಟ್ಸ್ ಎಲ್ಲ ಕಾಮೆಂಟ್ ಮಾಡ್ತಿದ್ರು, ತಪ್ಪೇನಿಲ್ಲ ಅವ್ರು ಕಾಮೆಂಟ್ ಮಾಡೋದು. ಸರ್, ನೀವು ಕ್ವಶನ್ ಪೇಪರ್ ಬಿಡಿಸಿದಾರಾ ಕೆ ಎದು, ನೀವು ಹೇಳ್ತಿದ್ದೀರಲ್ಲ, ನಿಮ್ಮದೇನು ಕೆ ಎಸ್ ಪಿ ಬರೆದು ಬಂದವ್ರು ನೀವು, ಕೆ ಎದು ಹೆಂಗೆ ಗೊತ್ತಿರುತ್ತೆ ಅಂತ. ಆ್ಯಕ್ಚುಲಿ ನಾನು ಬರ್ದಿದ್ದು ಕೆ ಎ ಎಕ್ಸಾಮ್ ಬರ್ದಿನಿ, ಪಾಸಾಗಿ ಫೋರ್ not P S I ಎಕ್ಸಾಮಲ್ಲಿ ಸೆಲೆಕ್ಟ್ ಆಗಿದ್ದು. ಸೊ ಕೆ ಎ ಮೇಲೆ ತುಂಬ ಹಿಡ್ತಾ ಇದೆ ನನಗೆ. ಕೆ ಎ ಡಿಪಾರ್ಟ್ಮೆಂಟ್ ಆಗಲಿ, ಕೆ ಎಸ್ ಪಿ ಡಿಪಾರ್ಟ್ಮೆಂಟ್ ಆಗಲಿ, K P S C department ಆಗಲಿ, ಈ ತ್ರೀ ಡಿಪಾರ್ಟ್ಮೆಂಟ್ ಎಕ್ಸಾಮ್ಸ್ನು ಕ್ಲಿಯರ್ ಮಾಡಿದ್ದೀನಿ ನಾನು. ಕೆ ಎದಲ್ಲಿ P S I four nought two clear ಮಾಡಿದ್ದೀನಿ, ವಿ ಎ ಒ ತಲಾಟಿ ಕ್ಲಿಯರ್ ಮಾಡಿದ್ದೀನಿ ಕೆ ಎದಲ್ಲಿ. ಕೆ ಎಸ್ ಪಿದಲ್ಲಿ ಮುಂಚೆ ನಡೆಸ್ತಿದ್ದ ಪಿ ಸಿ ಎಲ್ಲ ಎಕ್ಸಾಮ್ ನಿಯರ್ಸ್ ಏಯ್ಟೀನ್ ಇಯರ್ ಮಾಡಿದ್ದೀನಿ. ನೆಕ್ಸ್ಟು ಕೆ ಪಿ ಎಸ್ ಸಿದಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದ್ದೀನಿ, ಗ್ರೂಪ್ ಸಿ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ತನಕ ಹೋಗಿ ಬಂದಿದ್ದೀನಿ. ಇದು ನನಗೆ ಮೂರು ಡಿಪಾರ್ಟ್ಮೆಂಟ್ ಮೇಲಿರೋ ಹಿಡಿತ. ಸೊ ಇವಾಗ ಕೆ ಎ ಕಾಲ್ಫಾರ್ಮ್ ಆಗಿರೋದ್ರಿಂದ ಮತ್ತು ಕೆ ಎಸ್ ಪಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದು ಎಕ್ಸಾಮ್ಸು ಕೆ ಎ ನಡೆಸುತ್ತೆ ಅನ್ನೋ ಸುದ್ದಿ ಇರೋದ್ರಿಂದ ಕೆ ಎದು ಹೇಗೆ ನಾವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಅಂದರೆ, first one of the toughest exam four nought two, ಅದು ಕೆ ಎ ನಡೆಸಿದ್ದು, ಅದನ್ನು ಪಾಸ್ ಮಾಡಿ ಬಂದವರು ನಾವು. ಸೊ ಹೇಳೋದಕ್ಕೆ ಸ್ವಲ್ಪ ಎಲಿಜಿಬಲ್ ಇದ್ದೀನಿ ಅಂತ ಹೇಳ್ತಿದ್ದೀನಿ, ಮತ್ತು ಬೇರೆ ಅದಕ್ಕೇನಿಲ್ಲ. ಮತ್ತು ಕೆ ಎ ಕ್ವಶನ್ ಪೇಪರ್ ಹೇಗೆ ಕೇಳ್ತಾರೆ ಅಂದರೆ, ಹೇಳಿದೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ, ಆದರೂ ಹೇಳ್ತೀನಿ. ಮೆಂಟಲ್ ಎಬಿಲಿಟಿ ಸ್ವಲ್ಪ ಟಫ್ ಇರುತ್ತೆ, ಸೈನ್ಸು ಸ್ವಲ್ಪ ಟೆಕ್ನಿಕಲ್ ಟೈಪ್ ಇರುತ್ತೆ, ಮತ್ತು ಕರೆಂಟ್ ಅಫೇರ್ಸು ಮೈನರ್ ಅನ್ನೋದನ್ನೇ ತೆಗೆದು ಹೇಳ್ಬಿಡ್ತಾನೆ ಕೆ ಎದಲ್ಲಿ. ಮೈನರ್ ಅನ್ನೋದೇ ನಾವು ಇದು ಬರಲ್ಲ ಬಿಡುಗರು ಅಂಥೇಳಿ ಸುಮ್ಮನೆ ಬಿಟ್ಟಿರ್ತೀವಿ ನಾವು, ಆದ್ರೂ ಅದನ್ನೇ ಕೆ ಎಕ್ಸಾಮಲ್ಲಿ ಹಾಕಿರ್ತಾನೆ ಕೆ ಎ. ಇದು speciality of K A. So ಯಾವುದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಕರೆಂಟ್ ಅಫೇರ್ಸಲ್ಲಿ. ಕರೆಂಟ್ ಅಫೇರ್ಸ್ನ ತುಂಬ ಚೆನ್ನಾಗಿ ಓದಿರಬೇಕು. ತ್ರೀ ಟೈಪ್ಸ್ ಆಫ್ ಸೋರ್ಸ್ನ ಕರೆಂಟ್ ಅಫೇರ್ಸ್ ವೀಡಿಯೋ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಅಲ್ಲಿ ನೋಡಿ, ಅಲ್ಲಿ ನಿಮಗೆ ಓವರಾಲ್ ಥರೋಲಿ ನಾಲೆಜ್ ಬಂದುಬಿಡುತ್ತೆ. ನೆಕ್ಸ್ಟ್ ಸೈನ್ಸ್. ಸೈನ್ಸ್ಗೆ one of the best book for K E A ಅಂದರೆ state books or N C R T, D S C R T or N C R T, ಆರರಿಂದ ಹತ್ತನೇ ತರಗತಿವರೆಗೂ, ಮತ್ತು ಎನ್ ಸಿ ಆರ್ ಟಿ ಅಂದರೆ ಆರರಿಂದ ಹನ್ನೆರಡನೇ ತರಗತಿವರೆಗೂ. ಈ book an one of the best book for K A exams. Almost all ev in every exam K ಎದವರು science ಕ್ವಶನಲ್ಲಿ ಈ ಬುಕ್ಸಿಂದಾನೇ ಕ್ವಶನ್ಸ್ ತೆಗಿತಾರೆ. ಸೊ ಸ್ಟೇಟ್ ಬುಕ್ಸ್ನ ತುಂಬ ಚೆನ್ನಾಗಿ ಓದ್ಕೋಬೇಕು. Next mental ability. Mental ability ಸ್ವಲ್ಪ ಟಫ್ ಇರುತ್ತೆ, ಕೆ ಎಸ್ ಪಿಗಿಂತ ಸ್ವಲ್ಪ ಟಫ್ ಇರುತ್ತೆ ಮೆಂಟಲ್ ಎಬಿಲಿಟಿ ನಮ್ಮ ಕೆ ಎದಲ್ಲಿ. ಅದಕ್ಕೆ ಮೆಂಟಲ್ ಎಬಿಲಿಟಿನ ಪ್ರೀವಿಯಸ್ ಇಯರ್ ಕ್ವಶನಿಂದ ಎಲ್ಲ ಮೆಂಟಲ್ ಎಬಿಲಿಟಿ, ಎಲ್ಲ ಜಿ ಕೆ ಕ್ವಶನ್ಸ್ನು ಬಿಡಿಸಬೇಕು. ಪ್ರೀವಿಯಸ್ ಇಯರ್ ಕೆ ಎ ನಡೆಸಿರೋ ಹಳೆ ಕ್ವಶನ್ ಪೇಪರ್ ಎಲ್ಲ ತೊಗೊಂಡು ಅದನ್ನು ಬಿಡಿಸ್ಬೇಕು. ಅದಾದಮೇಲೆ ಈ ಹಳೆ ಕ್ವಶನ್ ಪೇಪರ್ ಯಾಕೆ ಬಿಡಿಸ್ಬೇಕು ಅಂತ ಅಂತಿದ್ದೀನಿ ಅಂದರೆ, ಒಂದೊಂದು ಸಲ ಕೆ ಎದವರು ಹಳೆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ನಡೆದಿರೋ ಕ್ವಶನ್ನ ಇಲ್ಲಿ ಕಾಪಿ ಪೇಸ್ಟ್ ಮಾಡಿಬಿಡ್ತಾರೆ. ಇದು ಒಂದು. ಇಲ್ಲ ಅಲ್ಲಿ ನಡೆದಿರೋ ಕ್ವಶನ್ಸಲ್ಲಿ ಆಪ್ಷನ್ಸನ್ನೇ ಒಂದು ಕ್ವಶನ್ ಮಾಡಿಬಿಡ್ತಾರೆ. ಸೊ ಅದಕ್ಕೆ ಹೇಳೋದು ಹಳೆ ಕ್ವಶನ್ ಪೇಪರ್ ಚೆನ್ನಾಗಿ ಓದ್ಕೊಳ್ಳಿ ಅಂತ. ಇದು ಹಳೆ ಕ್ವಶನ್ ಪೇಪರ್ ಬಗ್ಗೆ ಆಯಿತು. ಮೆಂಟಲ್ ಎಬಿಲಿಟಿನೂ ಒಂದೊಂದು ಕಾಪಿ ಪೇಸ್ಟ್ ಮಾಡಿರ್ತಾನೆ, ಅವಾಗಿಂದು ಈಗ ಕಾಪಿ ಪೇಸ್ಟ್ ಮಾಡಿ ಹಾಕ್ಬಿಡ್ತಾನೆ. ಸೊ ಅದಕ್ಕಾಗಿ ಮೆಂಟಲ್ ಎಬಿಲಿಟಿ ಕೂಡ ತುಂಬ ಚೆನ್ನಾಗಿ ನೋಡ್ಕೊಂಡಿರ್ಬೇಕು ಹಳೆ ಕ್ವಶನ್ ಪೇಪರಿಂದ. ಹಳೆ ಕ್ವಶನ್ ಪೇಪರ್ ಓದೋದಂದ್ರೆ ಜಿ ಕೆ ಜಿ ಎಸ್ ಮಾತ್ರ ಓದ್ತಾರೆ, ಬೇಡ, ಮೆಂಟಲ್ ಎಬಿಲಿಟಿನೂ ಬಿಡಿಸಿ ಅದನ್ನು ಪ್ರಾಕ್ಟೀಸ್ ಮಾಡಿ. ಅವೇ ಕಾಪಿ ಪೇಸ್ಟ್ ಆಗ್ತಿರುತ್ತೆ ಒಂದೊಂದ್ಸಲ. ಇದು ಕೆ ಎದು. ಮತ್ತು ಇನ್ನೊಂದು K A instructions. K A ಇನ್ಸ್ಟ್ರಕ್ಷನ್ಸಲ್ಲಿ ನಮ್ಮ ಸ ಡೈರೆಕ್ಟರ್ ಸರ್ ಹೇಳಿದಾಗೆ ಐ ಎಷ್ಟು ಐದು ಆಪ್ಷನ್ಸ್ ಇರುತ್ತೆ. ಮುಂಚೆ ಎಲ್ಲ ಒ ಎಮ್ ಆರ್ ಶೀಟಲ್ಲಿ ಮಾರ್ಕ್ ಮಾಡೋದಕ್ಕೆ ನಾಲ್ಕು ಬಬಲ್ ಇರ್ತಿದ್ವು. ನಾಲ್ಕು ಬಬಲಲ್ಲಿ ಈಗ ಐದನೇ ಬಬಲ್ ಆ್ಯಡ್ ಮಾಡಿದ್ದಾರೆ. ಐದನೇ ಬಬಲ್ದು ಇದು ಇಂಪಾರ್ಟೆನ್ಸ್ ಏನು ಅಂತ ಹೇಳ್ತೀನಿ ನೋಡಿ. ನಾಲ್ಕು ಬಬಲ್ ಇತ್ತು ಮುಂಚೆ. ನಾಲ್ಕು ಬಬಲಲ್ಲಿ ನಮಗೆ ಗೊತ್ತಿರೋದು ಮಾರ್ಕ್ ಮಾಡ್ತಿದ್ವಿ, ಗೊತ್ತಿರಲಾರ್ದು ಮಾರ್ಕ್ ಮಾಡದೆ ಹಂಗೆ ಬಿಟ್ಟು ಬರ್ತಿದ್ವಿ. ಅದರಿಂದ ಕರಪ್ಷನ್ ಜಾಸ್ತಿ ಆಗುತ್ತೆ ಅಂತ ರೂಮರು ಇತ್ತು. ಸೊ ಅದಕ್ಕೆ ನಮ್ಮ ಪ್ರಸನ್ನ ಸರು, ಇವರು ಕೆ ಎ ಡೈರೆಕ್ಟರ್ ಇದಾರಲ್ಲ, ತುಂಬ ಒಳ್ಳೆ ವ್ಯಕ್ತಿ ಅವರು. ಸ್ಟೂಡೆಂಟ್ಸ್ಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ ಲಿಟ್ರಲಿ ಅವರಂಥ ಅಧಿಕಾರಿಗಳು ಬೇಕು ನಮ್ಮ ಕಾಂಪಿಟೇಟಿವ್ ಫೀಲ್ಡ್ಗೆ, ನಮಗೆ ಸ್ಟೂಡೆಂಟ್ಗೆ ಸಪೋರ್ಟ್ ಮಾಡೋಕ್ಕೆ. ಸೊ ಅವರು ಇನ್ನೊಂದು ಆಪ್ಷ ಒ ಎಮ್ ಆರ್ ಶೀಟಲ್ಲಿ ಫೋರ್ ಬಬಲ್ ಇರ್ತಿತ್ತಲ್ಲ, ಇನ್ನೊಂದು ಬಬಲ್ನ ಆ್ಯಡ್ ಮಾಡಿದ್ದಾರೆ ಅವರು. ಇನ್ನೊಂದು ಬಬಲ್ ಆ್ಯಡ್ ಮಾಡಿ ಫಿಫ್ತ್ ಆಪ್ಷನ್ಸ್ ಫಿಫ್ತ್ ಆಪ್ಷನ್ಸ್ ಕೊಟ್ಟಿದ್ದಾರೆ. ನಾವು ಮುಂಚೆ ಎಲ್ಲ ನಾಲ್ಕು ಬಬಲ್ ಇರ್ತಿದ್ದು, ಗೊತ್ತಿರೋದನ್ನ ಮಾರ್ಕ್ ಮಾಡಿದ್ವಿ, ಗೊತ್ತಿರಲಾರ್ದು ಬಿಟ್ಟು ಬರ್ತಿದ್ವಿ. ಬಟ್ ಈಗ ಹಂಗಲ್ಲ, ಐದು ಬಬಲ್ ಇರುತ್ತಲ್ಲ, ಗೊತ್ತಿರೋದನ್ನ ಆನ್ಸರ್ ಮಾಡೋದು, ಗೊತ್ತಿರಲಾರ್ದನ್ನ ಐದನೇ ಬಬಲ್ಗೆ ಟಿಕ್ ಮಾಡಬೇಕು. ಯಾಕಂದ್ರೆ ಗೊತ್ತಿಲ್ಲ ಅಂತೇಳಿ ಅದನ್ನ ಬಿಟ್ಟು ಬಂದ್ರೆ ಅದರಿಂದನೂ ನೆಗೆಟಿವ್ ತೆಗಿತಾನೆ, ಬಿಟ್ಟು ಬರಂಗಿಲ್ಲ ಇವಾಗ. ಇನ್ಮೇಲೆ ಇನ್ಮೇಲೆ ನಡೆಸೋ ಎಕ್ಸಾಮ್ಗೆ ಅದು ಒ ಎಮ್ ಆರ್ ಶೀಟಲ್ಲಿ ಯಾವುದು ಬ್ಲ್ಯಾಂಕ್ ಬಿಟ್ಟು ಬರಂಗಿಲ್ಲ. ಐ ಗೊತ್ತಿಲ್ಲ ಆನ್ಸರ್ ಅಂದರೆ ಐದನೇ ಬಲ್ಬ್ ಬಬಲ್ ಟಿಕ್ ಮಾಡಬೇಕು. ಗೊತ್ತಿದೆ ಅಂದರೆ ಒನ್ ಟೂ ತ್ರೀ ಫೋರಲ್ಲಿ ಯಾವುದಾದ್ರೂ ಒಂದು ಬಬಲ್ ಟಿಕ್ ಮಾಡಬೇಕು. ಸರ್ ನನಗೆ ಗೊತ್ತಿಲ್ಲ, ನಾನು ಮಾರ್ಕ್ ಮಾಡೋಕ್ಕೆ ಹೋಗಲ್ಲ ಅಂದರೆ ಮುಗೀತು, ನೆಗೆಟಿವ್ ತೆಗಿತಾರೆ. ಮಾರ್ಕ್ ಮಾಡಿಲ್ಲ, ಟಿಕ್ ಮಾಡಿಲ್ಲ ಅಂದರೆ ನೆಗೆಟಿವ್ ಪಕ್ಕಾ. ಗೊತ್ತಿಲ್ಲ ಅಂದರೆ ಅದಕ್ಕೆ ಎಕ್ಸ್ಟ್ರಾ ಐದು ನಿಮಿಷ ಕೊಡ್ತವ್ರೆ. ಎಕ್ಸ್ ಬೆಲ್ ಆದಮೇಲೆ, ಎಕ್ಸಾಮ್ ಓವರ್ ಆದಮೇಲೆ ಐದು ನಿಮಿಷ ಎಕ್ಸ್ಟ್ರಾ ಕೊಡ್ತಾರೆ. ಗೊತ್ತಿರಲಾರ್ದು ಯಾವ್ಯಾವ ಇದೆ ಬಬಲ್ನ ಟಿಕ್ ಮಾಡೋದಕ್ಕೆ. ಇದು ಒಳ್ಳೆ ಮೂವ್ ಅಂತ ಹೇಳ್ಬೋದು ನಮ್ಮ ಕೆ ಎ ಡಿಪಾರ್ಟ್ಮೆಂಟಿಂದ. ಸೊ ಇಂಥ ಒಳ್ಳೆ ಒಳ್ಳೆ ಕಾರ್ಯಗಳು ಮಾಡ್ತಿದ್ದಾರೆ, ಇದನ್ನು ಯುಟಿಲೈಸ್ ಮಾಡ್ಕೊಳ್ಳೋಣ, ಇದ್ರ ಬಗ್ಗೆ ಚೆನ್ನಾಗಿ ಓದ್ಕೊಳ್ಳೋಣ. ಮತ್ತು question paper K A K S P differ ಹೆಂಗಾಗುತ್ತೆ ಅನ್ನೋದನ್ನು ಹೇಳಿದ್ದೀನಿ. ಯಾವ ಏರಿಯಾ ಕಡೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಸ್ವಲ್ಪ ನಾವು ಮೈನರ್ ಮೈನರ್ ಅನ್ಕೊತೀವಲ್ಲ, ಅದೇ ಏರಿಯಾ ಮೇಲೆ ಕೆ ಎಸ್ ಕೆ ಎ ಜಾಸ್ತಿ ಕ್ವಶನ್ ತೆಗಿತಾರೆ. ಸೊ ಅದ್ರ ಬಗ್ಗೆ ಫೋಕಸ್ ಮಾಡಿ. ಮತ್ತು ಇದು ಇನ್ಸ್ಟ್ರಕ್ಷನ್ಸ್ ಮಾತ್ರ ತುಂಬ ನೆನ್ಪಿಟ್ಕೋಬೇಕು. ಐದನೇ ಬಬಲ್ ಟಿಕ್ ಮಾಡಲಿ ಬರಲಿಲ್ಲ ಅಂದರೆ ನೆಗೆಟಿವ್ ಆಗುತ್ತೆ, ಟಿಕ್ ಮಾಡಿದರೆ ಅದಕ್ಕೆ ಏನು ನೆಗೆಟಿವ್ ಆಗಲ್ಲ, ಏನೂ ಆಗಲ್ಲ. ಸೊ ಇದನ್ನು ತಲೆಯಲ್ಲಿ ಚೆನ್ನಾಗಿ ಇಟ್ಕೊಂಡಿರಿ. ಇಷ್ಟೇ. ಮತ್ತು ಮತ್ತು ಯಾವುದೇ ಟಾಪಿಕ್ ಮೇಲಾದರೂ ಹೇಳಬೇಕಂದ್ರೆ ಹೇಗೆ ಅಂತ ಡೌಟ್ಸ್ ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ, ನಾನು ವೀಡಿಯೋ ಮಾಡ್ತೀನಿ next. Thank you, thank you all.